ಒಂದಾನೊಂದು ಕಾಲದಲ್ಲಿ ಒಂದು ಸುಂದರ ಹಳ್ಳಿಯಿತ್ತು. ಆ ಹಳ್ಳಿಯಲ್ಲಿ ಆರವ್ ಎಂಬ ಒಬ್ಬ ಬಡ ಬಾಲಕ ವಾಸಿಸುತ್ತಿದ್ದ. ಆತನ ಬಳಿ ಹಣ ಇರಲಿಲ್ಲ, ಆದರೆ ಹೃದಯ ತುಂಬಾ ಒಳ್ಳೆಯದು. ಪ್ರತಿದಿನ ಆತ ತನ್ನ ತಾಯಿಗೆ ಸಹಾಯ ಮಾಡುತ್ತಿದ್ದ. ಕಷ್ಟದಲ್ಲಿಯೂ ನಗುವು ಅವನ ಮುಖದಿಂದ ಹೋಗುತ್ತಿರಲಿಲ್ಲ. ಒಂದು ದಿನ ಹಳ್ಳಿಯ ದಾರಿಯಲ್ಲಿ ನಡೆಯುತ್ತಿದ್ದಾಗ ಅವನ ಕಣ್ಣಿಗೆ ಒಬ್ಬ ವೃದ್ಧ ಋಷಿ ಬಿದ್ದರು. ಋಷಿಯು ಕೈಯಲ್ಲಿ ನೀರಿನ ಹಂಡಿ ಹೊತ್ತು ತುಂಬಾ ಶ್ರಮಿಸುತ್ತಿದ್ದರು. ಆರವ್ ಓಡಿ ಹೋಗಿ ಹೇಳಿದರು, ತಾತ, ನಾನು ಸಹಾಯ ಮಾಡುತ್ತೇನೆ. ಋಷಿ ನಗುತ್ತಾ ಅವನ ತಲೆಯ ಮೇಲೆ ಕೈಯಿಟ್ಟು ಹೇಳಿದರು, ಮಗನೇ, ನೀನು ದಯಾಳು ಹೃದಯದವನು. ಈ ಮಾಯದ ಬೀಜವನ್ನು ತೆಗೆದುಕೋ. ಇದನ್ನು ನಂಬಿಕೆ ಮತ್ತು ಸಹನೆಯಿಂದ ನೆಟ್ಟು. ಒಂದು ದಿನ ಇದು ನಿನ್ನ ಜೀವನವನ್ನು ಬದಲಾಯಿಸುತ್ತದೆ. ಋಷಿ ಬೀಜವನ್ನು ನೀಡಿ ನಿಧಾನವಾಗಿ ಮಾಯವಾಗಿ ಕಾಣೆಯಾಗಿದರು. ಆರವ್ ಸಂತೋಷದಿಂದ ಮನೆಗೆ ಬಂದು ಆ ಬೀಜವನ್ನು ನೆಟ್ಟು ಪ್ರತಿದಿನ ನೀರು ಹಾಕಲು ಪ್ರಾರಂಭಿಸಿದ. ದಿನಗಳು ಕಳೆಯುತ್ತಿದ್ದವು, ವಾರಗಳು ಕಳೆಯುತ್ತಿದ್ದವು, ಆದರೂ ಯಾವುದು ಮೊಳಕೆಯೇ ಬರುತ್ತಿರಲಿಲ್ಲ. ಹಳ್ಳಿಯ ಮಕ್ಕಳು ನಗುತ್ತಾ ಹೇಳಿದರು, ಅರವ್, ನಿನ್ನ ಬೀಜ ಸತ್ತು ಹೋಯಿತು, ಏನೂ ಬೆಳೆಯೋದಿಲ್ಲ. ಆರವ್ ನಗುತ್ತಾ ಹೇಳಿದ, ನನಗೆ ನಂಬಿಕೆ ಇದೆ, ಅದು ಖಂಡಿತ ಬೆಳೆಯುತ್ತದೆ. ಆರವ್ ನಕ್ಷತ್ರಗಳನ್ನು ನೋಡುತ್ತಾ ಯೋಚಿಸುತ್ತಿದ್ದ. ಅದೇ ಸಮಯದಲ್ಲಿ ಅವನು ಬೀಜ ನೆಟ್ಟ ಸ್ಥಳದಿಂದ ಸೌಮ್ಯ ಚಿನ್ನದ ಬೆಳಕು ಹೊಳೆಯುವುದನ್ನು ಕಂಡ. ಅವನ ಕಣ್ಣುಗಳು ಮಿಂಚಿದವು. ಇದೇನು, ನಿಜವಾಗಿಯೂ ಬೆಳೆಯುತ್ತಿದೆ! ಬೆಳಗಿನ ಜಾವ. ಆ ಸ್ಥಳದಲ್ಲಿ ಒಂದು ಸುವರ್ಣ ಮರ ಬೆಳೆಯಿತು. ಎಲೆಗಳು ಚಿನ್ನದಂತೆ ಹೊಳೆಯುತ್ತಿದ್ದವು. ಹಣ್ಣುಗಳು ಬೆಳಕಿನಂತೆ ಮಿನುಗುತ್ತಿದ್ದವು. ಹಳ್ಳಿಯ ಜನರು ಓಡಿಬಂದು ಆಶ್ಚರ್ಯದಿಂದ ನೋಡುತ್ತಿದ್ದರು. ಎಲ್ಲರೂ ಹೇಳಿದರು, ಅರವ್, ನೀನು ನಿಜವಾಗಿಯೂ ಮಾಯದ ಕೆಲಸ ಮಾಡಿದ್ದೀಯಾ? ಆರವ್ ಸಂತೋಷದಿಂದ ಮರದತ್ತ ನೋಡಿದ. ಆ ಕ್ಷಣದಲ್ಲಿ ಹಿಂದಿನ ಋಷಿಯೇ ಮತ್ತೆ ಕಾಣಿಸಿಕೊಂಡರು. ಅವರು ನಗುತ್ತಾ ಹೇಳಿದರು, ಮಗನೇ, ಈ ಮರ ಬೀಜದಿಂದ ಬೆಳೆಯಲಿಲ್ಲ. ಇದು ನಿನ್ನ ನಂಬಿಕೆ ಮತ್ತು ಸಹನೆಯಿಂದ ಬೆಳೆಯಿತು. ನಂಬಿಕೆ ಇದ್ದರೆ ಅಸಾಧ್ಯವೂ ಸಾಧ್ಯವಾಗುತ್ತದೆ. ಆರವ್ ಕಣ್ಣೀರಿನಿಂದ ನಗುತ್ತಾ ಋಷಿಗೆ ನಮಸ್ಕರಿಸಿದ.